ಇತ್ತೀಚೆಗೆ ರಿಜಿಸ್ಟರ್ ಆಫೀಸ್ಗಳಲ್ಲಿ ಪತ್ರನ ನೋಂದಣಿ ಮಾಡ್ಕೊಳ್ಳುವಾಗ ತಿದ್ದುಪಡಿ ಪತ್ರಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ ನನಗೂ ಮಾಹಿತಿ ಬಂದಿದೆ. ನನಗೂ ತುಂಬ ಜನ ಕೇಳಿದ್ರು, ಏನಕ್ಕೆ ಈ ಥರ ತೊಂದರೆ ಆಗ್ತಾ ಇದೆ, ಎಲ್ಲಿ ತಪ್ಪಾಗ್ತಾ ಇದೆ ಅನ್ನೋದನ್ನು ಇವತ್ತು ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಪತ್ರನ ನೋಂದಣಿ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ದಯವಿಟ್ಟು ಒಂದು ದಿನ ವೇಸ್ಟ್ ಆದರೂ ಪರವಾಗಿಲ್ಲ, ಏನು ಎತ್ತ ಅನ್ನೋದನ್ನು ತಿಳ್ಕೊಂಡು ಓದಿ ಆಮೇಲೆ ನೋಂದಣಿ ಮಾಡಿಸಿ ದಯವಿಟ್ಟು. ಕಾವೇರಿ 2.0 ಅಲ್ಲಿ ಎಲ್ಲ ಪ್ರೊಸೀಜರು ಈಸಿಯಾಗಿದೆ, ಆನ್ಲೈನಲ್ಲಿ ಅಪ್ಡೇಷನ್ ಆಗ್ತಾ ಇದೆ. ಏನಪ್ಪ ಅಂದಾಗ, ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ನು ಓಪನ್ ಆದಾಗ ಫಿಲ್ ಮಾಡ್ತೀರಲ್ಲ, ಸೆಲ್ಲರು ಪರ್ಚೇಸರ್ದು ಎಲ್ಲ ಡೀಟೇಲ್ಗಳು ಫಿಲ್ ಆದಮೇಲೆ ನಿಮ್ಮ ಶೆಡ್ಯೂಲ್ ಡೀಟೇಲು ಎಲ್ಲ ಫಿಲ್ ಆಗಿರುತ್ತೆ. ಆ ಫಿಲ್ ಆದಮೇಲೆ ಅಪ್ಲಿಕೇಶನು ನಿಮ್ಗೊಂದು ಪ್ರಿಂಟೌಟ್ ಕೊಡ್ತಾರೆ. ಆ ಪ್ರಿಂಟೌಟ್ನ ನೀವು ಓದಬೇಕು, ನೀವು ಚೆಕ್ ಮಾಡಬೇಕು ಅವರು ಫೀಡ್ ಮಾಡಿರೋ ಎಲ್ಲ ಡೀಟೇಲ್ಗಳು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ. ಯಾಕಪ್ಪ ಅಂದರೆ, ಏನು ಆನ್ಲೈನಲ್ಲಿ ನಿಮ್ಮ ಅಪ್ಲಿಕೇಶನ್ ಫಿಲ್ ಮಾಡಿರ್ತಾರಲ್ಲ, ಅದೇನೇ ನಿಮ್ಮ ಡಾಕ್ಯುಮೆಂಟಲ್ಲಿ ಎನ್ರೋಲ್ ಆಗೋದು, ನಿಮ್ಮ ಇಸಿಲಿ ರಿಫ್ಲೆಕ್ಟ್ ಆಗೋದು. ಸೊ ಇಲ್ಲಿ ನೀವೇನಾದರೂ ತಪ್ಪು ಮಾಡ್ಕೊಂಡ್ರಿ ಅಂದಾಗ ಅದು ಚೇಂಜಸ್ ಮಾಡೋಕ್ಕಾಗೋದೇ ಇಲ್ಲ. ಹರಿಬರಿಲಿ ಹೋಗ್ಬಿಟ್ಟು ಎಲ್ಲ ಕರೆಕ್ಟಾಗಿದೆ ಕರೆಕ್ಟಾಗಿದೆ ಬನ್ನಿ ಬನ್ನಿ ಅಂತ ರಿಜಿಸ್ಟರ್ ಮಾಡ್ಕೊಳ್ಳೋದು ತಪ್ಪು. ನೀವು ಓದಬೇಕು, ನಿಮ್ಮ ಡಾಕ್ಯುಮೆಂಟಲ್ಲಿ ಏನೇನು ಟೈಪ್ ಮಾಡಿರ್ತಾರಲ್ಲ ಅದ್ರ ಜೊತೆಗೆ ಆನ್ಲೈನಲ್ಲಿ ಅವ್ರು ಏನು ಅಪ್ಡೇಟ್ ಮಾಡಿದ್ದಾರೆ ಅನ್ನೋದನ್ನು ನೀವು ಚೆಕ್ ಮಾಡಿಕೊಂಡು ಆಮೇಲೆ ರಿಜಿಸ್ಟ್ರೇಷನ್ಗೆ ಹೋದರೆ ನಿಮ್ಮ ಡಾಕ್ಯುಮೆಂಟಲ್ಲಿ ಯಾವುದೇ ಥರದ ತಪ್ಪುಗಳಾಗಲ್ಲ. ಒಂದು ಡೌಟ್ ಕೇಳಿದರು, ಸೊ ಒಂದು ವೀಡಿಯೋನೇ ಮಾಡ್ಬಿಡೋಣ, ಒಂದು ಅವೇರ್ನೆಸ್ ಕೊಡೋಣ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಸಬ್ಸ್ಕ್ರೈಬರ್ದು ಏನಪ್ಪ ಡೌಟು ಅಂದಾಗ, ಸರ್ ಒಂದು ಪತ್ರನ ನಾನು ರಿಜಿಸ್ಟರ್ ಮಾಡ್ಕೊಂಡೆ, ರಿಜಿಸ್ಟರ್ ಮಾಡ್ಕೊಂಡು ಆದಮೇಲೆ ನನಗೆ ಗೊತ್ತಾಯಿತು ಪತ್ರದಲ್ಲಿ ತಂದೆ ಹೆಸರು ತಪ್ಪಾಗಿ ನೋಂದಣಿ ಆಗ್ಬಿಟ್ಟಿದೆ, ನಾನು ನೋಡ್ಕೊಂಡೇ ಇರಲಿಲ್ಲ, ರಿಜಿಸ್ಟರ್ ಮಾಡ್ಕೊಂಬಿಟ್ಟೆ. ಸೊ ಆಮೇಲೆ ನೋಡ್ಕೊಂಡಾಗ ನಮ್ಮ ತಂದೆ ಹೆಸರು ಸರಿ ಇಲ್ವಲ್ಲ ಅಂತ ತಿರ್ಗಾ ತಿದ್ದುಪಡಿ ಪತ್ರನ ಮಾಡ್ಕೊಂಡೆ ಸರ್, ಈಗ ಕರೆಕ್ಟಾಗಿದೆ. ಸೊ ಫಸ್ಟು ಮಾಡ್ಕೊಂಡಲ್ಲ ಅದು ಇಂಪಾರ್ಟೆಂಟಾ, ಇವಾಗ ಮಾಡ್ಕೊಂಡಲ್ಲ ಸರ್ ರೆಕ್ಟಿಫಿಕೇಷನ್ನು ಇದು ಇಂಪಾರ್ಟೆಂಟಾ ಅಂತ ಒಂದು ಕ್ವಶನ್ ಮಾಡಿದ್ದಾರೆ. ಒಂದು ಪತ್ರನ ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ಯಾವುದೇ ಥರದ ಪತ್ರದೊಳಗೆ ಮಿಸ್ಟೇಕ್ಗಳಿತ್ತು ಅಂದರೆ ಹಳೆಯ ಡಾಕ್ಯುಮೆಂಟ್ ನಂಬರು, ನಿಮ್ಮ ಹೆಸರು, ಇನ್ಶಿಯಲು ಅಥವಾ ಶೆಡ್ಯೂಲಲ್ಲಿ ಏನೇ ಹೆಚ್ಚು ಕಮ್ಮಿಗಳಿತ್ತು ಅಂದಾಗ ತಿದ್ದುಪಡಿ ಮಾಡಿಕೊಳ್ಳೇಬೇಕು. ತಿದ್ದುಪಡಿ ಪತ್ರ ಇರೋದೇನೆ ಈ ಥರದ ಸಣ್ಣ ಪುಟ್ಟ ಕರೆಕ್ಷನ್ಗಳು, ಡಾಕ್ಯುಮೆಂಟಲ್ಲಿ ಏನೇನು ತಪ್ಪುಗಳಿದೆಯೋ ಅದನ್ನೆಲ್ಲ ತಪ್ಪಾಗಿರೋದನ್ನ ಸರಿ ಮಾಡ್ಕೊಳ್ಳೋದಕ್ಕಂತಾನೆ ಈ ತಿದ್ದುಪಡಿ ಇರೋದು. ಈ ತಿದ್ದುಪಡಿ ಪತ್ರನ ಮಾಡ್ಕೊಬೇಕು ಅಂದಾಗ ಎರಡು ಪಾರ್ಟಿ ಅಂದರೆ ಕೊಡೋರು ತಗೊಳ್ಳೋರು ಇಬ್ಬರು ಇರಲೇಬೇಕು. ಸೇಲ್ ಡೀಡಲ್ಲಿ ಈ ಥರ ತಪ್ಪಾದಾಗ ಎಷ್ಟೋ ಸತಿ ಸೆಲ್ಲರ್ಗಳು ಬರೋದೇ ಇಲ್ಲ. ಇನ್ಮೇಲಾನ ಹುಷಾರಾಗಿ ಕಾವೇರಿ 2.0 ಅಲ್ಲಿ ಎಲ್ಲ ಆನ್ಲೈನ್ ಅಪ್ಡೇಷನ್ ಆಗುತ್ತೆ. ನೀವು ಒನ್ಸು ರಿಜಿಸ್ಟರ್ ಹೋಗೋಕ್ಕಿಂತ ಮುಂಚೆ ಏನಪ್ಪ ಮಾಡಬೇಕು ಅಂದಾಗ, ಏನು ಆನ್ಲೈನಲ್ಲಿ ಅಪ್ಡೇಟ್ ಮಾಡಿದ್ರಲ್ಲ ಅದನ್ನೆಲ್ಲ ಸ್ಟಡಿ ಮಾಡಿ ಆಮೇಲೆ ನೀವು ರಿಜಿಸ್ಟ್ರೇಷನ್ಗೆ ಹೋಗಿ, ಇಲ್ಲ ಅಂದರೆ ತಿದ್ದುಪಡಿ ಗ್ಯಾರಂಟಿ. ಆ ಎರಡು ಪತ್ರನೂ ಇಂಪಾರ್ಟೆಂಟು. ಫಸ್ಟು ಪತ್ರ ರಿಜಿಸ್ಟರ್ ಆಗಿರೋದೇ ಆ ಪ್ರಾಪರ್ಟಿ ನಿಮ್ಮ ಹೆಸ್ರಿಗೆ ಬರ್ತಾ ಇದೆ ಅಂತ, ಏನು ತೊಂದರೆ ಆಗಿರೋದಕ್ಕೆ ಅಂತ ನೀವು ರಿಜಿಸ್ಟರ್ ಮಾಡ್ಕೊತ ಇದ್ದೀರಲ್ಲ ಅದನ್ನು ಇಂಪಾರ್ಟೆಂಟು. ಆ ಪತ್ರದಲ್ಲಿರೋ ತಪ್ಪನ್ನ ಈ ಪತ್ರ ಕ್ಲಿಯರ್ ಮಾಡ್ತಾ ಇದೆ ಅಂತ.